ಓ ನಮಃ ಶಿವಾಯ. ಯೂಟ್ಯೂಬ್ ಚಾನಲಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ತುಂಬ ಧನ್ಯವಾದಗಳು. ಈ ವಿಡಿಯೋ ಪೂರ್ತಿ ಕಡೆ ತನಕ ನೋಡಿ, ಶೇರ್ ಮಾಡಿರಿ. ಶರಣು ಶರಣಾರ್ಥಿ. ಶ್ರೀ ಸದ್ಗುರು ಕೋರಿ ಸಿದ್ದೇಶ್ವರ ಮಠ ನಾಲವಾರ. ಈ ನಾಲ್ವಾರ ಊರಿರುವುದು ನಮ್ಮ ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕು ಒಳಗೆ. ವರ್ಷ ಪೂರ್ತಿ ಬೇರೆ ಬೇರೆ ಊರ್ಲಿಂದ ಭಕ್ತಾದಿಗಳು ಸಂಖ್ಯೆ ಇಲ್ಲಿ ಭಾಳಷ್ಟು ಹೆಚ್ಚಿಗೆ ಬರ್ತದೆ ರೀ. ಅದರ ಜೊತೆಯೇ ಪ್ರತಿದಿನವೂ ಕೂಡ ಇಲ್ಲಿ ದಾಸೋಹ ಸೇವೆ ನಡೀತದೆ ರೀ. ಕಾಕಂಟಕಿ ಅನ್ನೋ ಊರ ಒಳಗೆ ಇರುವಂಥ ಗುರು ಮಲ್ಲಯ್ಯರಾದ ಮಲ್ಲಯ್ಯರಾದ ಆಶೀರ್ವಾದ ಪಡೆದು ಪೀಠಾಧಿಪತಿಗಳಾಗಿ ಅವರು ಆಮೇಲೆ ನಾಲವಾರ ಅನ್ನೋ ಗ್ರಾಮಕ್ಕೆ ಬರ್ತಾರೆ. ಈ ಮಠಕ್ಕೆ ಅವರು ಬಂದ ಮೇಲೆ ಈ ಮಠ ನೋಡಿಕೊಂಡು ಅನೇಕ ಪವಾಡಗಳು ಎಲ್ಲ ಅವರು ಮಾಡ್ಯಾರ. ಈ ಮಠಕ್ಕೆ ಪಿಶಾಚಿಗಳು ಹತ್ತಿದ್ವು ಅಂತ. ಆ ಪಿಶಾಚಿಗಳು ಧ್ವಂಸ ಮಾಡಿ ಒಂದು ಕಂಬದೊಳಗೆ ಹಾಕಿ ಆ ಕಂಬಗಳು ಕೂಡ ದೈವ ಶಕ್ತ ಶಕ್ತಿ ಕೊಟ್ಟಂಥ ಮಹಾಪುರುಷರು ಈ ಕೋರಿ ಸಿದ್ದೇಶ್ವರರು. ಈ ಪ್ರಸ್ತುತ ಈ ಮಠ ನೋಡಿಕೊಂಡು ಹೊಂಟವರು ಶ್ರೀ ತೋಟೇಂದ್ರ ಮಹಾಸ್ವಾಮಿಗಳು. ವರ್ಷನಾಗ ಮೂರು ಬ ವರ್ಷನಾಗ ಮೂರು ಜಾತ್ರೆ ಮಹೋತ್ಸವ ಆಗ್ತದೆ ರೀ. ಅದರ ಒಳಗೆ ವಿಶೇಷವಾಗಿ ತನರತಿ ಅಂತ ಹೇಳಿ ಮಾಡ್ತಾರೆ. ತನರತಿ ಅಂದ್ರೆ ಏನು ಅಂತ ಹೇಳಿದ್ರಿ, ಬೇಡ್ಕೊಂಡು ಹೋದಂಥ ಭಕ್ತಾದಿಗಳು ಏನ ಏನಾದರೂ ಒಳ್ಳೆಯದು ಆಯ್ತು ಆಯ್ತದಂತ ಅಂದ್ರೆ ಹೇಳಿದ್ರಿ, ಅದು ಈಡೇರಿದ ಮೇಲೆ ಅವರು ತಂದು ಸೇವೆ ಸಲ್ಲಿಸ್ತಾರೆ. ಐದು ಬಾರಿ ಸುತ್ತ ಹಾಕ್ತಾರೆ ಅಂತ ಆರತಿಗಳು ಹಿಡ್ಕೊಂಡು ಅದು ವಿಶೇಷವಾಗಿ ಇಲ್ಲಿ ತನರತಿ ಅಂತ ಹೇಳಿ ಪ್ರತಿ ವರ್ಷವೂ ಮಾಡಲಾಗ್ತದೆ. ಅಜ್ಞಾನದ ಕತ್ತಲನ್ನು ಓಡಿಸಿ ಜ್ಞಾನ ಬೆಳಕನ್ನು ಚೆಲ್ಲುವಂಥ ಒಂದು ತನುವಿನ ಆರತಿ ಈ ತನಾರತಿ. ಅದಕ್ಕೆ ಈ ತನಾರತಿ ಬಹಳಷ್ಟು ಮಹತ್ವವನ್ನು ಈ ಮಠದೊಳಗೆ ಕೊಟ್ಟಾರ. ಓ ನಮಃ ಶಿವಾಯ, ಓ ನಮಃ ಶಿವಾಯ, ಓ ನಮಃ ಶಿವಾಯ, ಓ ನಮಃ ಶಿವಾಯ, ಓ ನಮಃ ಶಿವಾಯ. ಶರಣು ಶರಣಾರ್ಥಿ.